ಹಾಂ ನೋಡಿ ಸರ್, ಇದೇ ವರ್ಕು ಇವಾಗ ನಡೀತಾ ಐತೆ, ಯಾವ ಥರ ಐತೆ ಅಂತ. ಆಮೇಲೆ ತಂತಿ ಕಟ್ತೀವಿ ಸರ್. ಹಾಂ ಅವರೇ ಸರ್ ಅವರು. ಆಮೇಲೆ ಆ ಕಡೆ ಅವರೇ, ಆ ಕಡೆ ಒಂದು 20 ಜನ ಅವರೇ. ಆ ಭಾಗ ಮಾಡ್ಬಿಟ್ಟಿದ್ದೆ, ಆ ಕಡೆ ಒಂದಷ್ಟು ಜನ, ಈ ಕಡೆ ಒಂದಷ್ಟು ಜನ ಮಾಡ್ತಾವ್ರೆ ಸರ್. ಇದು 13 ಎಕರೆ ಐತೆ, 5 ದಿನ ಆಯಿತು, ಇವತ್ತು ಕಂಪ್ಲೀಟ್ ಆಗುತ್ತೆ ಇದು. ಹಾಂ, ಇವತ್ತು ಕಂಪ್ಲೀಟ್ ಆಗೋಗುತ್ತೆ. ಹಾಂ ಹೌದು ಸರ್, ಎಲ್ಲ ಸೈಡ್ ಎಳೆದ್ಬಿಟ್ಟಿದ್ದೀವಿ. ಇನ್ನೇದ್ರು ಈ ತಂತಿ ಎಳೆದ್ಬಿಟ್ಟು ಮುಗಿಸ್ಬಿಡೋದು ಅಷ್ಟೇ ಸರ್. ನಮಸ್ಕಾರ, ನನ್ನ ಹೆಸರು ರವಿ ಅಂತ, Tharun punching ವರ್ಕ್ ಅಂತ ನಮ್ಮದು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಯಾವ ಥರ ವರ್ಕ್ ಐತೆ ಅಂತ ಸರ್. ಒಂದೇ ಶಿಸ್ತಲ್ಲಿ ಒಂದೇ ಲೆವೆಲಲ್ಲಿ ಐತೆ, ಎಲ್ಲಿಂದ ನೋಡಿದ್ರು ಒಂದೇ ಲೆವೆಲಲ್ಲಿ ಐತೆ. ನಮ್ಮ ಈ ಕೆಲಸ ಬಂದು ನಾವು ಯಾವ ಥರ ಮಾಡ್ತೀವಿ ಅಂದರೆ ಕಸ್ಟಮರ್ ಫುಲ್ ಖುಷಿಯಾಗ್ಬಿಡ್ಬೇಕು, ಆ ಥರ ಕೆಲಸ ಮಾಡ್ಕೊಡ್ತಾ ಇದೀವಿ ನಾವು. ಕಸ್ಟಮರ್ಗೆ ಗೊತ್ತಿಲ್ಲ ಈ ಬಜೆಟ್ಗೆ ನಾವು ಕೆಲಸ ಮಾಡ್ತೀವಿ ಅಂತ, ಆ ಬಜೆಟಲ್ಲಿ ಕೆಲಸ ಮಾಡ್ಕೊಡ್ತಾ ಇದ್ದೀನಿ ಇಲ್ಲಿ ಇವ್ರಿಗೆ.
ಅಲ್ಲ ಸರ್, ಇವಾಗ ಕಲ್ಲು ಹಾಕಿದ್ರಲ್ಲ, ಎಷ್ಟು ಅಡಿ ಕಲ್ಲುಗಳಿವೆಲ್ಲ?
ಹಾಂ ಸರ್. ಸರ್ 8 ಅಡಿ ಕಲ್ಲು 2 ಅಡಿ ಗುಂಡಿಗೆ ಹೋಗೈತೆ, ಇನ್ನು 6 ಅಡಿ ಮೇಲೆ ಐತೆ, 6 ಲೇಯರ್ ತಂತಿ ಬಂದೈತೆ. ಒಂದು ಕಲ್ಲಿಗೆ 900 ರೂಪಾಯಿ ಚಾರ್ಜ್ ಮಾಡಿದ್ದೀನಿ ಇವ್ರಿಗೆ.
ಓಕೆ
ಅದೇ ಇದ್ರಲ್ಲಿ ಸಪಾಟ್ ಕಲ್ಲಿಗೆ ಬಂದು 550 ರೂಪಾಯಿ ಚಾರ್ಜ್ ಮಾಡಿದ್ದೀನಿ.
ಓಕೆ.
ಅದೇ ಮೆಶಲ್ಲಾದರೆ ನಿಮಗೆ 8 ಅಡಿ ಕಲ್ಲು 3-4 ಲೇಯರ್ ತಂತಿ ಬರುತ್ತೆ, 1650 ರೂಪಾಯಿ ಚಾರ್ಜ್ ಮಾಡ್ತೀನಿ. ಟಾಟಾ ತಂತಿ, ಟಾಟಾ ಮೆಶ್ಶೇ ಯೂಸ್ ಮಾಡ್ತೀನಿ
ಬೇರೆ ಕಡೆಯಿಂದ ಊರ್ ಕಡೆಯಿಂದ ಬಂದ್ರೆ ಕಾಲ್ ಮಾಡ್ರೆ ಏನು ಮಾಡ್ತೀರಾ?
ಸರ್. ಎಲ್ಲ ತಾವು ನಮ್ಮದೇ ಓನ್ ಫ್ಯಾಕ್ಟ್ರಿ ಇರೋದ್ರಿಂದ ನಾವೆಲ್ಲ ತರ್ಸ್ಕೋತೀವಿ, ನಮ್ಗೆ ಫುಲ್ ಕಾಂಟ್ಯಾಕ್ಟ್ ಐತೆ. ಆದ್ರಿಂದ ನಾವು ತರ್ಸ್ಕೊಳ್ಳೋದ್ರಿಂದ ಎಲ್ಲೇ ಆದರೂ ಒಂದೇ ರೇಟಲ್ಲಿ ಒಂದೇ ಬಜೆಟ್ಗೆ ಮಾಡ್ಕೊಡ್ತೀವಿ.
ಓಕೆ.
ಏನು ಹೇಳಿರ್ತೀವೋ ಅದೇ ರೇಟಲ್ಲಿ ಮಾಡ್ಕೊಡ್ತೀವಿ
ಈಗ ತಂತಿಗಳೆಲ್ಲ ಕಾಣಿಸ್ತಿದೆಯಲ್ಲ, ಗ್ರೀನಿಶ್ ಆಗಿ ಕಾಣಿಸ್ತಿದೆ, ಏನು ತುಕ್ಕಿಡಿಯಲ್ವಾ?
ಸರ್. ಟಾಟಾ ಸರ್ ಒಂದು 20 ವರ್ಷ ಅಂತೂ ಪಕ್ಕ ಬಂದೇ ಬರುತ್ತೆ ಸರ್.
ಟಾಟಾದು. ಓಕೆ, ತುಕ್ಕಿಡಿಯಲ್ಲ.
ತುಕ್ಕಿಡಿಯಲ್ಲ. ನಾವು ಮಂಡ್ಯದವ್ರು ಒಂದು ಸತಿ ಮಾತು ಕೊಟ್ರೆ ಎಷ್ಟು ವರ್ಷ ಬರುತ್ತೋ ಅಂತೀವೋ ಅದೇ ಅಷ್ಟೇ ವರ್ಷ ಬರುತ್ತೆ.
ಸೂಪರ್ ಅಣ್ಣ, ಸಖತ್ತಾಗಿ ಹೇಳ್ರಿ ನೀವು. ಮಂಡ್ಯದವರು ಮಾತು ನಿಲ್ಲೋರು, ಮಾತು ಕೊಟ್ರೆ ಪ್ರಾಣ ಕೊಟ್ಟಂಗೆ ಅಂತೀಯ.
ಮಾತು. ಹೌದು ಸರ್, ಅದರಲ್ಲೇನು ಎರಡು ಮಾತಿಲ್ಲ
<laughs> ಸೂಪರ್ ಅಣ್ಣ. ಅಣ್ಣ, ಟೋಟಲ್ ಎಷ್ಟು ಎಕರೆ ಇದೆ ಜಮೀನು?
ಸರ್. ಇದೊಂದು 13 ಎಕರೆ ಐತೆ.
ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಾ?
ನಾನು ಒಂದು 5 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಾನು ಒಂದು ಲೇಬರ್ ಆಗಿ ಆಮೇಲೆ ಓನರ್ ಆಗಿರೋದು. 2 ವರ್ಷ ಲೇಬರ್ ಕೆಲಸ ಮಾಡಿ ಆಮೇಲೆ ಓನರ್ ಆಗಿದ್ದೀನಿ ನಾನು.
ಸರಿ, ಇದು 13 ಎಕರೆ ಇದೆ ಅಲ್ವಾ, ಎಷ್ಟು ದಿನದಿಂದ ವರ್ಕ್ ಮಾಡ್ತಾ ಇದ್ದೀರಾ?
ಹೌದು ಸರ್, ಇದು ಒಂದು 5 ದಿನ ಆಯಿತು ಸ್ಟಾರ್ಟ್ ಆಗಿ, ಇದು 6ನೇ ದಿನ.
Okay
ಇವತ್ತು ಕಂಪ್ಲೀಟ್ ಆಗೋಗುತ್ತೆ ಕೆಲಸ ಎಲ್ಲ.
ಓಕೆ
ಅಷ್ಟು ಬೇಗ ಕೆಲಸ ಮಾಡ್ಕೊಡ್ತೀನಿ ಇದ್ದೀವಿ
ಓಕೆ ಓಕೆ ಸರ್, ಇದು ನಿಮ್ಗೆ ಇಲ್ಲಿ ಬೇಲಿ ಹಾಕೋಕ್ಕೆ ನಿಮ್ಗೆ ಹೆಂಗೆ ಆರ್ಡರ್ ಸಿಗುತ್ತೆ ಸರ್ ನಿಮಗೆ?
ಸರ್. ಇದು ನಂದು ಬಂದು ತುಮಕೂರಲ್ಲಿ ಒಂದು ವರ್ಕ್ ನಡೀತಾ ಇತ್ತು. ಆ ವರ್ಕಲ್ಲಿ ನೋಡ್ಬಿಟ್ಟು ಅವರು ಇವ್ರ ಸ್ನೇಹಿತರಂತೆ ಅವರು ರೆಫರ್ ಮಾಡಿ ಕೆಲಸ ಕೊಡ್ಸಿದ್ರು.
ಓಕೆ.
ನಂದು ಇದೇ ಅಂತಲ್ಲ ಸರ್, ನಾನು ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಬಳ್ಳಾರಿ ಸೈಡ್ ಎಲ್ಲ ಹೋಗಿ ಮಾಡಿದ್ದೀನಿ. ಬಳ್ಳಾರಿಲಿ ಒಬ್ರದ್ದು ಪೊಲೀಸವ್ರದ್ದು ಕೆಲಸ ಮಾಡ್ಕೊಟ್ಟಿದ್ದೀನಿ.
ಹ್ಞೂ
ಒಂದು 750 ಕಂಬ ಬಿದ್ದೈತೆ ಅಲ್ಲಿ ಬಳ್ಳಾರಿಲಿ.
okay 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 okay
ಆ ಥರ ಎಲ್ಲ ಸರ್, ನಮ್ಮ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಕರೆದ್ರೂ ಕೆಲಸ ಮಾಡ್ಕೊಡ್ತೀನಿ. ಇವತ್ತು ಸ್ವಲ್ಪ ಬ್ಯುಸಿ ಇದ್ದೆ ನಾನು, ಬೇರೆ ಕಡೆ ಹೋಗ್ಬೇಕಾಗಿತ್ತು. ನಿನ್ನೆಯಿಂದ ಒಂದು ವಿಡಿಯೋ ಮಾಡಿಸ್ಬಿಡುವ ಅಂತ ಬಂದು ಮಾಡ್ಕೊಟ್ಬಿಟ್ಟು ಇವತ್ತು ತಿರ್ಗಾ ಹೊಂಟೋಗ್ಬೇಕು ನಾವು. ವರ್ಕ್ ಸ್ವಲ್ಪ ಜಾಸ್ತಿ ಐತೆ ನನಗೆ sir.
okay sir,
ನಾನು ನಿಯತ್ತಿಂದ ಕೆಲಸ ಮಾಡ್ತಾ ಇರೋದಕ್ಕೋಸ್ಕರ ಪ್ರತಿಯೊಂದು ಜಾಗದಲ್ಲೂ ಕಾಲ್ ಬರ್ತಾವೆ ನನಗೆ, ಬನ್ನಿ ಕೆಲಸ ಮಾಡ್ಕೊಡಿ ಅಂತ.
super sir. ನಮ್ಮ ವೀಕ್ಷಕರು ನೋಡ್ತಿರೋರು ಯಾರು ಇದ್ರು ದಯವಿಟ್ಟು ಕಾಲ್ ಮಾಡಿ ರವಿ ಅವ್ರಿಗೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಡ್ತಾರೆ. ಅಂದರೆ ರೆಫರ್ ಟು ರವಿ ಅವರೇ, ನಿಮ್ಮ ಪ್ರಕಾರ ಬೇಲಿನ ಏನಕ್ಕೆ ಹಾಕ್ಸ್ಕೋಬೇಕು?
ಹಾಂ ಸರ್. ಸರ್, ಬೇಲಿ ಏನಕ್ಕೆ ಹಾಕ್ಸ್ಕೋಬೇಕು ಅಂದರೆ, ಕಸ್ಟಮರ್ ಇವಾಗ ಎಲ್ಲೋ ಇರ್ತಾರೆ ರೈತರು, ಯಾವುದೋ ಫಂಕ್ಷನ್ಗೆ ಆಗ್ಬೋದು, ಎಲ್ಲೋ ಹೊರಗಡೆ ಇರ್ತಾರೆ. ಸೇಫ್ಟಿಗೆ ಅಂತ ಒಂದು ಪ್ರಾಣಿನೇ ಆಗ್ಬೋದು, ಒಂದು ಮನುಷ್ಯರೇ ಆಗ್ಬೋದು. ಪ್ರಾಣಿಗಳು ಬೆಳೆ ಹಾಳು ಮಾಡೋದಕ್ಕಿಂತ ನಮ್ಮ ಬೇರೆ ಜನನೇ ಫುಲ್ ಹೊಟ್ಟೆ ಉರಿ ಕಿಚ್ಚು ಅವು
ಅಂದರೆ ಪ್ರಾಣಿಗಿಂತ ಕ್ರೂರವಾದ ಪ್ರಾಣಿ ಮನುಷ್ಯ.
ಮನುಷ್ಯರೇ ಇರ್ತಾರೆ.
ಪ್ರಾಣಿ ಬಂದು ಬೆಳೆ ಹಾಳು ಮಾಡುತ್ತೆ, ಪ್ರಾಣಿ ಮನುಷ್ಯರುಗಳು ಬಂದು ಜಮೀನೇ ಹಾಳು ಮಾಡ್ಬಿಡ್ತಾರೆ ಅನ್ನೋ ಉದ್ದೇಶದಿಂದ ಫೆನ್ಸಿಂಗ್ ಹಾಕ್ಸ್ಕೋಬೇಕು.
ಜಮೀನೇ ಹಾಳು ಮಾಡ್ಬಿಡ್ತಾರೆ. ಅದರಿಂದ ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ ಉತ್ತಮ ಸರ್ ಅವರು.
ಕರೆಕ್ಟಾಗಿ ಹೇಳ್ದೆ.
ಇವಾಗ ಎಲ್ಲೋ ಇರ್ತಾರೆ ಅವರು, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ ಜಮೀನಿಗೆ. ಇವಾಗ ಯಾರೋ ಒಬ್ರು ಬಂದು ಏನೋ ಒಂದು ಕಳ್ತಾರೆ ಆಗ್ಬೋದು, ಇಲ್ಲಾಂದ್ರೆ ಒಂದು ಮರನೇ ಕಟ್ ಮಾಡ್ಬಿಡ್ಬೋದು. ಅವ್ರ ಮಕ್ಳು ಸಾಕ್ತಂಗೆ ಸಾಕಿರ್ತಾರೆ.
ಹಾಂ, ನಿಜ ನಿಜ ನಿಜ.
ಇವರು ಇಲ್ದಿರೋ ಟೈಮಲ್ಲಿ ಒಂದು ಗಿಡ ಕಟ್ ಮಾಡಿದ್ರು ಅವ್ರಿಗೆ ಮಕ್ಕಳೇ ಹೋಗ್ಬಿಟ್ರೇನೋ ಅನ್ನೋ ಫೀಲ್ ಆಗುತ್ತೆ. ಅದ್ರ ಬದಲು ಒಂದು ಸತಿ ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ 6 ತಿಂಗಳು ಬೆಳೆ ದುಡ್ಡು ಹಾಕಿದ್ರೆ ಒಂದ್ 30 ವರ್ಷ ಅಂತೂ ಕಾಪಾಡುತ್ತೆ ಫೆನ್ಸಿಂಗ್.
ರೈತರಿಗೆ ಹೌದು.
ಅದಕ್ಕೋಸ್ಕರ ಅದೇ ಉದ್ದೇಶದಿಂದ ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ ಉತ್ತಮ ಅಂತ ಹೇಳ್ತಾ ಇದ್ದೀನಿ ಸರ್.
ಅದೇನು ತುಕ್ಕಿಡಿಯಲ್ವಾ ಅದು?
ಸರ್, ಇದೊಂದು 30 ವರ್ಷ ಅಂತೂ ಬಂದೇ ಬರುತ್ತೆ ಸರ್ ಟಾಟಾ ತಂತಿ.
ಓಕೆ ಓಕೆ ಓಕೆ. ಶಾರ್ಪ್ ಇದೆಯಲ್ಲ ತುಂಬ.
ಹೌದು ಸರ್, ಶಾರ್ಪ್ ಐತೆ
ಈ ಕಲ್ಲುಗಳೆಲ್ಲ ಹೆಂಗೆ? ಅದು ಹಸಿ ಕಲ್ಲು ಒಂದು ಏನೋ ಅಂತ ಸುಟ್ಕಲ್ಲು ಅಂತ ಏನಂತಾರೆ, ಏನಂಗಂದ್ರೆ?
ಸರ್. ಅದು ಸುಟ್ಕಲ್ಲು ಅಂದ್ರೆ ಅದೇ ಒಂಥರ ಇರುತ್ತೆ, ಅದು ಇಷ್ಟು ನೀಟಾಗಿರಲ್ಲ ಈ ಕಲ್ಲು ಇದ್ದಂಗೆ, ಅದೇ ಒಂಥರ ಇರುತ್ತೆ.
ಓಕೆ.
ಅದು ಲಾರಿಲಿ ಬರ್ತಾ ಇದ್ದಂಗೆ ಕಟ್ಟಾಗಿ ಹೋಗುತ್ತೆ. ಇದು ಹಸಿ ಕಲ್ಲು ಅಂದ್ರೆ ಒಂದೇ ತರ ಒಂದೇ ಲೆವೆಲ್ ಒಂದೇ ಶಿಸ್ತಾಗಿರುತ್ತೆ.
ಓ
6 4 ಪಕ್ಕ ಇರುತ್ತೆ. ಅಗಲ ಒಂದು 6 ಇಂಚ್ ಇರುತ್ತೆ, ದಪ್ಪ ಬಂದು 4 ಇಂಚ್ ಇರುತ್ತೆ.
ಎಸ್. ಓ, ಸಿಸ್ಟಮೆಟಿಕ್ ಆಗಿ ಕ್ಲೀನಾಗಿ ಕಟ್ ಮಾಡಿರ್ತಾರೆ.
ಹೌದು ಸರ್.
ಓಕೆ ಓಕೆ, ಇದು ಪಕ್ಕಾ ಅಂತೀರಾ ನೀವು?
ಹೌದು ಸರ್. ಇದು ಪಕ್ಕ ಕಲ್ಲು ಸರ್.
ಇದೆಲ್ಲ ಒಡೆದೋಗಲ್ವಾ?
ಸರ್ ಇಲ್ಲ ಸರ್, ಇವಾಗ ನೀವೇ ನೋಡ್ತಾ ಇದ್ದೀರಲ್ಲ ಯಾವ ತರ ಗಟ್ಟಿ ಐತೆ ಅಂತ. ಹಿಂಗ್ ಅಲ್ಲಾಡ್ಸಿದ್ರು ಅಲ್ಲಾಡಲ್ಲ.
ಹಾಂ,
ಫುಲ್ ಹಿಂಗ ಜ್ವರ ಅಲ್ಲಾಡ್ಸಿದ್ರೆ ಕಟ್ಟೆ ಆಗ್ಬಿಡ್ಬೇಕು ಹಸಿ ಕಲ್ಲಾದ್ರೆ. ಇದು ಹಸಿ ಕಲ್ಲು ಆ ತರ ಇರುತ್ತೆ ಶಿಸ್ತಾಗೆ.
ಓಕೆ
ಸುಟ್ಟ ಕಲ್ಲಾದ್ರೆ ಅಷ್ಟೊಂದು ಬಾಳಿಕೆ ಬರಲ್ಲ.
ಓಕೆ, ಅಂದರೆ ಇದು ಬೆಸ್ಟು ಅಂತೀರ ನೀವು?
ಇದು ಬೆಸ್ಟ್ ಸರ್ಕಲ್ ಅಲ್ಲಿ.
ಅಂದರೆ ನೀವು ಆಲ್ಮೋಸ್ಟ್ ಮಾಡಿರೋ ವರ್ಕ್ಗಳೆಲ್ಲ ಈ ಥರ ಕಲ್ಲುಗಳನ್ನೇ ಬಳಸ್ತೀರಾ?
ಇದೇ ಕಲ್ಲು ಬಳಸೋದು ನಾನು, ಹಸಿ ಕಲ್ಲೇ ಸರ್, ಎಲ್ಲ ತಾವು ಹಸಿ ಕಲ್ಲೇ ಬಳಸೋದು ಸರ್. ಇದು ಏನಕ್ಕೋಸ್ಕರ ಹಾಕ್ಸ್ಕೋಬೇಕು ಅಂದ್ರೆ, ನಾನು ಬೇರೆ ಕಡೆ ಒಂದು ಜಮೀನ್ಗೆ ಹೋಗಿದ್ದೆ, ಅಲ್ಲಿ ಕೆಲಸ ಮಾಡ್ಕೊಟ್ಟಿದ್ದೆ. ಸಪೋರ್ಟೆಡ್ ಎಲ್ಲ ಸ್ವಲ್ಪ ಜಮೀನವ್ರು ಇಲ್ಲ ಅಂತ ಕಳ್ತನ ಆಗ್ಬಿಟ್ಟಿತ್ತು. ಅವರು ಕೀಳಕ್ ಆಗದೆ ಯಂತ್ರ ಎಲ್ಲ ಕಟ್ ಮಾಡಿ ತಕೊಬಂದು ಇಲ್ಲಿ ನುಗ್ಗು ಬರ್ಬೇಕಾದ್ರೆ ಅವ್ರಿಗೆ ಕೈ ಕಾಲೆಲ್ಲ ಪರ್ಚೋಗಿದ್ದು, ಹಣ್ಣೆಲ್ಲ ಅಲ್ಲೇ ಬಿಸಾಕ್ಬಿಟ್ಟು ಹೊರ್ಟೋಗ್ಬಿಟ್ಟಿದ್ರು. ಆ ತರ ಸೇಫ್ಟಿ ಕಾಪಾಡುತ್ತೆ ಫೆನ್ಸಿಂಗ್. ಒಂದು ಸತಿ ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ.
ಹಂಗಾದ್ರೆ ಕಳ್ಳ ಹೆಂಗೋ ಮಾಡಿ ಕಟ್ ಮಾಡಿ ಒಳಗಡೆ ಹೋಗಿದ್ದಾನೆ, ಸಪೋರ್ಟ್ ಹಾಕಿದ್ದಾನೆ, ಆಚೆ ಬರ್ಬೇಕಾದ್ರೆ
ಆ ಸಪೋಟ ಹಣ್ಣು ಬೇಡ ಏನು ಬೇಡ ಅಂತ ಬಿಸಾಕ್ಬಿಟ್ಟು ಹೊಂಟೋಗ್ಬಿಟ್ಟವನು ಅವನು.
ಅಷ್ಟು ಪೇಯ್ನಿಗೆ ಒಂಟಾಗಿ ಬಿಟ್ಬಿಟ್ಟು ಹೊಂಟಾಗೋನೆ ಅಂತೀರಾ?
ಹೌದು ಸರ್, ಫುಲ್ ಸೇಫ್ಟಿ ಸರ್.
ಆದರೆ ಸೇಫ್ಟಿ
ನಮ್ಮ ರೈತರಿಗೆ ಒಂದು CC ಕ್ಯಾಮ್ರಾನೇ ಆಗ್ಬೋದು, CC camera ಕೆಟ್ಟೋಗ್ಬಿಡ್ಬೋದು. ನಮ್ಮ ಸೆಕ್ಯೂರಿಟಿ ಇದ್ರೆ ಸೆಕ್ಯೂರಿಟಿ ಹುಷಾರಿಲ್ಲ ಅಂತ ರಜಾ ಹಾಕ್ಬಿಡ್ಬೋದು. ನಮ್ಮ ಫೆನ್ಸಿಂಗ್ ಆ ಥರ ಅಲ್ಲ, ಫುಲ್ ಸೇಫ್ಟಿ ಇರುತ್ತೆ ಎನಿ ಟೈಮ್.
24 ಗಂಟೆ ನಿಂತಿರುತ್ತೆ.
24 ಗಂಟೆ ಟೈಮು ವರ್ಕಲ್ಲಿ ಇರುತ್ತೆ.
ಏಯ್ ಸಖತ್ತಾಗಿ ಹೇಳ್ದಾಗಿರೋದು, ಸೂಪರ್. ನೋಡ್ರಿ ರವಿಯವರು ಎಷ್ಟು ಕ್ಲೀನಾಗಿ ಬಿಡಿಸಿ ಹೇಳ್ಬಿಟ್ರು. CC camera ಕೆಟ್ಟೋಗುತ್ತಂತೆ, ವಾಚ್ ಬೇರೆ ಹುಷಾರಾದ್ರೆ ರಜಾ ಹಾಕ್ತಾರೆ, ಬಟ್ ಪಿಂಜಿನ್ ಮಾತ್ರ ಗನ್ ಗನ್ ನಿಂತಂಗೆ ನಿಂತಿರುತ್ತೆ.
ಹೌದು.
Super bro.